ನಾವು ತರ್ಟಿ ಇಯರ್ಸ್ ಅಂದ್ರೆ ಒಂದು ಟೆನ್ಷನ್ ಲೈಫ್ ಅಂತೀವಿ, ಸಿಕ್ಸ್ಟಿ ಇಯರ್ಸ್ ಅಂದ್ರೆ ಒಂದು ಪೆನ್ಷನ್ ಲೈಫ್ ಅಂತ ಹೇಳ್ತೀವಿ. ಸೊ ತರ್ಟಿ ಇಯರ್ಸ್ ಅಲ್ಲಿ ಪೆನ್ಷನ್ ತಗೊಳ್ಳೋ ತರ ಒಂದು ದಾರಿ ತೋರಿಸ್ತಾವ್ರೆ, ಸಿಕ್ಸ್ಟಿ ಇಯರ್ಸ್ ಅಲ್ಲಿ ಪೆನ್ಷನ್ ಪ್ಲಸ್ ಅದಕ್ಕೆ ಇಂಟ್ರೆಸ್ಟ್ ತಗೊಳ್ಳೋ ತರ ಹೇಳ್ತಿದ್ದಾರೆ. ಎಲ್ಲರೂ ಸಾಲ ಕೊಡಕ್ಕೆ ರೆಡಿ ಇರ್ತಾರೆ, ದುಡ್ಡು ಮಾಡ್ಕೊಡಕ್ ದಾರಿ ಯಾರು ಹೇಳ್ಕೊಡಲ್ಲ. ಕಲಿಯಕ್ಕೆ ಮತ್ತೆ ದುಡ್ಡು ಮಾಡಕ್ಕೆ ಬಂದು ಕಲೀಲಿ ಅಂತ ಇಷ್ಟಪಡ್ತೀನಿ ಸರ್.
ನಮ್ಮ ಟಿ ಡಿ ಅಕಾಡೆಮಿಗೆ ಹೋಗಿ ಕೋರ್ಸಸ್ಸನ್ನು ತಗೊಂಡು ಅರ್ಥ ಮಾಡಿಕೊಂಡು ಹಣ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸೋ ಮಸ್ತ್ ಮಗ ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar ಪ್ರಸಾದ್. ಮಹತ್ವದ ಬೆಳವಣಿಗೆಯಲ್ಲಿ ಮೋದಿ ತ್ರೀ ಪಾಯಿಂಟ್ ಟು ಸರ್ಕಾರ ಸಾಲು ಸಾಲು ಯೋಜನೆಗಳನ್ನು ಅನೌನ್ಸ್ ಮಾಡಿದೆ. ಮೋದಿ ಬರ್ತ್ಡೇ ನಂತರದ ಮೆಗಾ ಕ್ಯಾಬಿನೆಟ್ ಸಭೆಯಲ್ಲಿ ಮೋದಿ ಮಹತ್ವಾಕಾಂಕ್ಷಿ ಯೋಜನೆಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ದೇಶದಲ್ಲಿ ಏಕಕಾಲಕ್ಕೆ ಎಲೆಕ್ಷನ್ ನಡೆಸೋ ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ನಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ನಡೆಸೋಕೆ ಸಲಹೆ ಕೊಡುವಂತೆ ಕೇಂದ್ರ ಸರ್ಕಾರ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ನೇತೃತ್ವದಲ್ಲಿ ಸಮಿತಿ ರಚಿಸಿತ್ತು. ಎಂಟು ಸದಸ್ಯರ ಸಮಿತಿ ಕಳೆದ ಮಾರ್ಚ್ನಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ತಮ್ಮ ಹದಿನೆಂಟು ಸಾವಿರದ ಆರುನೂರ ಇಪ್ಪತ್ತಾರು ಪುಟಗಳ ಬೃಹತ್ ವರದಿಯನ್ನು ಸಲ್ಲಿಸಿತ್ತು. ಅದರಲ್ಲಿ ಈ ಯೋಜನೆ ಜಾರಿಗೆ ರಾಜ್ಯಗಳ ಅನುಮೋದನೆ ಅಗತ್ಯ ಇಲ್ಲ, ದೇಶದಲ್ಲಿ ಏಕಕಾಲದಲ್ಲಿ ಚುನಾವಣೆ ನಡೆಸಬಹುದು ಅಂತ ಹೇಳಿತ್ತು. ಅದೇ ಪ್ರಸ್ತಾವನೆಯನ್ನ ಕೇಂದ್ರ ಈಗ ಒಪ್ಪಿಕೊಂಡಿದೆ. ಅದರ ಪ್ರಕಾರ ದೇಶದಲ್ಲಿ ಏಕಕಾಲದಲ್ಲಿ ಎರಡು ಹಂತಗಳಲ್ಲಿ ಚುನಾವಣೆ ನಡೆಯಲಿವೆ. ಮೊದಲ ಹಂತದಲ್ಲಿ ಲೋಕಸಭೆ ಹಾಗೂ ರಾಜ್ಯಗಳ ವಿಧಾನಸಭೆಗಳಿಗೆ ಚುನಾವಣೆಯಾಗುತ್ತೆ. ಅದಾದ ನೂರು ದಿನಗಳ ಒಳಗೆ ಎರಡನೇ ಹಂತದಲ್ಲಿ ಪಂಚಾಯಿತಿ ಹಾಗೂ ನಗರಸಭೆ ಸೇರಿದ ಹಾಗೆ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ನಡೆದು ಹೋಗುತ್ತೆ. ಆಮೇಲೆ ಐದು ವರ್ಷ ಚುನಾವಣೆಗಳ ಕಾಟ ಇರಲ್ಲ ಅನ್ನೋ ಲೆಕ್ಕಾಚಾರ. ಈ ಪ್ರಸ್ತಾವನೆ ಪ್ರಕಾರ ಏಕಕಾಲಕ್ಕೆ ಎಲ್ಲ ಚುನಾವಣೆ ನಡೆಸೋಕೆ ಕೇಂದ್ರ ಸರ್ಕಾರ ತಾತ್ಕಾಲಿಕ ಕ್ರಮ ತಗೋಬೇಕಾಗತ್ತೆ. ಈಗ ಒಂದು ದಿನಾಂಕವನ್ನು ನಿಗದಿ ಮಾಡಿ ಆ ದಿನಾಂಕದ ನಂತರ ನಡೆಯೋ ಎಲ್ಲ ವಿಧಾನಸಭೆಗಳ ಅವಧಿ ಲೋಕಸಭೆಯೊಂದಿಗೆ ಕೊನೆಗೊಳ್ಳುತ್ತೆ ಅಂತ ಡಿಕ್ಲೇರ್ ಮಾಡಬೇಕಾಗತ್ತೆ. ಜೊತೆಗೆ ಅವಿಶ್ವಾಸ ನಿರ್ಣಯ, ಅತಂತ್ರ ಫಲಿತಾಂಶಗಳಿಂದ ಸಂಸತ್ತು, ವಿಧಾನಸಭೆಗಳ ಅವಧಿ ಪೂರ್ವ ವಿಸರ್ಜನೆ ಏಕಕಾಲಕ್ಕೆ ಚುನಾವಣೆ ನಡೆಸೋಕೆ ಅಡಚಣೆ ಆಗಬಹುದು. ಇದನ್ನು ತಪ್ಪಿಸೋಕೆ ಕೋವಿಂದ್ ಸಮಿತಿ ಆ ರೀತಿ ಮಧ್ಯಂತರದಲ್ಲಿ ನಡೆಯುವ ಚುನಾವಣೆ ಕೇವಲ ಆ ಉಳಿದ ಅವಧಿಗೆ ಮಾತ್ರ ಇರಬೇಕು ಅಂತ ಹೇಳಿದೆ. ಎಷ್ಟು ಅವಧಿ ಬಾಕಿ ಇರುತ್ತೋ ಅಷ್ಟಕ್ಕೆ ಮಾತ್ರ ಅನ್ವಯ ಆಗೋ ಥರ ಚುನಾವಣೆ ನಡೀಬೇಕು ಅಂತ. ಮುಂದಿನ ಚಳಿಗಾಲದ ಅಧಿವೇಶನದಲ್ಲೇ ಇದು ಮಂಡನೆಯಾಗಿ ಜಾರಿ ಕೂಡ ಆಗೋ ಸಾಧ್ಯತೆ ಇದೆ. ಇದು ಜಾರಿ ಆಗಬೇಕು ಅಂದರೆ ಸರ್ಕಾರ ಮೊದಲು ಸಂವಿಧಾನ ತಿದ್ದುಪಡಿ ಮಾಡಬೇಕಾಗತ್ತೆ. ಬಳಿಕ ಸ್ಥಳೀಯ ಚುನಾವಣೆಗಳ ಸಂಬಂಧ ಅರ್ಧದಷ್ಟು ರಾಜ್ಯಗಳು ತಮ್ಮ ವಿಧಾನಸಭೆಯಲ್ಲಿ ಈ ಬಿಲ್ನ ಪಾಸ್ ಮಾಡಬೇಕಾಗತ್ತೆ. ಏನು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಹೊತ್ತಿಗೆ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿ ಆಗಬೇಕು ಅಂದರೆ ಅದರ ಪ್ರಕ್ರಿಯೆಗಳು ಇವಾಗಿನಿಂದಲೇ ಶುರುವಾಗಬೇಕು. ಅದರ ಅರ್ಥ ಸುಮಾರು ಹದಿನೇಳು ರಾಜ್ಯಗಳ ವಿಧಾನಸಭೆಯ ಅವಧಿ ಐದು ವರ್ಷಕ್ಕಿಂತ ಕಮ್ಮಿ ಇರುತ್ತೆ.
ಕಳೆದೊಂದು ವರ್ಷದಲ್ಲಿ ಚುನಾವಣೆ ಕಂಡ ಕರ್ನಾಟಕ, ಮಧ್ಯಪ್ರದೇಶ, ಒಂದಷ್ಟು ರಾಜ್ಯಗಳು, ಇವುಗಳ ಅವಧಿ ಸುಮಾರು ಒಂದು ವರ್ಷ ಎಕ್ಸ್ಟೆಂಡ್ ಆಗುತ್ತೆ ಎಕ್ಸ್ಟ್ರಾ. ಮತ್ತೊಂದು ಕಡೆ ಪಾರ್ಲಿಮೆಂಟ್ ಚುನಾವಣೆ ಬಳಿಕ ಎಲೆಕ್ಷನ್ ಎದುರಿಸೋ ರಾಜ್ಯಗಳು ಅವ್ರದ್ದೆಲ್ಲ ಟ್ರಿಮ್ ಆಗುತ್ತೆ ಅವಧಿ. ಅದರಲ್ಲೂ ಕೂಡ ವಿಶೇಷವಾಗಿ ಉತ್ತರ ಪ್ರದೇಶ, ಪಂಜಾಬ್, ಗುಜರಾತ್ ಸರ್ಕಾರಗಳ ಒಟ್ಟು ಅವಧಿ ಬರೀ ಎರಡು ವರ್ಷ ಇರುತ್ತೆ. ಅಂದಹಾಗೆ ಈ One Nation One Election ಯೋಜನೆ ಜಾರಿಯಿಂದ ಟೈಮ್ ಉಳಿಯುತ್ತೆ. ಪದೇ ಪದೇ ಚುನಾವಣೆಗಳು ನಡೀತಾ ಇದ್ರೆ ದೇಶದ ಅಭಿವೃದ್ಧಿಗೆ ಅಡಚಣೆ ಉಂಟಾಗುತ್ತೆ ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ಏನೋ ಕೇಂದ್ರ ಕ್ಯಾಬಿನೆಟ್ನಲ್ಲಿ ಈ ಯೋಜನೆಗೆ ಅಪ್ರೂವಲ್ ಕೊಟ್ಟಿರೋದಕ್ಕೆ ಕಾಂಗ್ರೆಸ್ ಸೇರಿದ ಹಾಗೆ ವಿಪಕ್ಷಗಳು ಭಾರೀ ವಿರೋಧ ವ್ಯಕ್ತಪಡಿಸಿವೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಈ One Nation One Election ಯೋಜನೆ ಪ್ರಜಾಪ್ರಭುತ್ವಕ್ಕೆ ಹೊಂದಾಣಿಕೆ ಆಗೋದಿಲ್ಲ, ನಮ್ಮ ಪ್ರಜಾಪ್ರಭುತ್ವ ಉಳಿಯಬೇಕು ಅಂತ ಹೇಳಿದ್ರೆ ಅಗತ್ಯಕ್ಕೆ ತಕ್ಕಂತೆ ಚುನಾವಣೆಗಳು ಆಗಲೇಬೇಕು ಅಂತ ಹೇಳಿದ್ದಾರೆ. ಇನ್ನು ಎಐಎಂಐಎಂನ ಮುಖ್ಯಸ್ಥ ಅಸಾದುದ್ದೀನ್ ಓವೈಸಿ ಕೂಡ ಸರ್ಕಾರದ ನಡೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದು ಒಕ್ಕೂಟ ವ್ಯವಸ್ಥೆಯನ್ನು ನಾಶ ಮಾಡುತ್ತೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡಿಲ್ಲ. ಏನು ಇದೇ ಸಂಪುಟ ಸಭೆಯಲ್ಲಿ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಯೋಜನೆಗಳಿಗೆ ಅನುಮೋದನೆ ಕೊಡಲಾಗಿದೆ. ಚಂದ್ರಯಾನ ಫೋರ್, ವೀನಸ್ ಮಿಷನ್, ಭಾರತದ ಬಾಹ್ಯಾಕಾಶ ನಿಲ್ದಾಣ ಬಿಎಎಸ್ ನಿರ್ಮಾಣಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಚಂದ್ರಯಾನ್ ಫೋರ್ನಲ್ಲಿ ಇಸ್ರೋ ಚಂದ್ರನಿಂದ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ವಾಪಸ್ ಭೂಮಿಗೆ ಬರುವ ಗುರಿಯನ್ನು ಕೂಡ ಇಟ್ಕೊಳ್ಳಲಾಗಿದೆ. ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ ಈ ಮಿಷನ್ ನಡೀಬಹುದು ಅಂತ ಹೇಳಲಾಗಿದೆ. ಇದಕ್ಕೀಗ ಮೋದಿ ಕ್ಯಾಬಿನೆಟ್ ಬರೋಬ್ಬರಿ ಎರಡು ಸಾವಿರದ ನೂರ ನಾಲ್ಕು ಕೋಟಿ ರೂಪಾಯಿಗಳನ್ನು ಅನೌನ್ಸ್ ಮಾಡಿದೆ. ಇನ್ನು ಭಾರತೀಯ ಅಂತರಿಕ್ಷ ನಿಲ್ದಾಣ ಬಿಎಎಸ್ ನಿರ್ಮಾಣಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಮೊದಲ ಮಾಡ್ಯೂಲ್ ಬಿಎಎಸ್ ಒನ್ ಸ್ಥಾಪಿಸೋ ಗುರಿಯನ್ನು ಹೊಂದಲಾಗಿದೆ. ಹೀಗಾಗಿ ಗಗನಯಾನ್ ಪ್ರೋಗ್ರಾಂನ ಒಟ್ಟು ಬಜೆಟ್ ಅನ್ನ ಹನ್ನೊಂದು ಸಾವಿರದ ನೂರ ಎಪ್ಪತ್ತು ಕೋಟಿ ರೂಪಾಯಿ ಏರಿಕೆ ಮಾಡಿ ಡಬಲ್ ಮಾಡಿ ಆಲ್ಮೋಸ್ಟ್ ಇಪ್ಪತ್ತು ಸಾವಿರದ ನೂರ ತೊಂಬತ್ಮೂರು ಕೋಟಿ ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಅತ ಶುಕ್ರ ಗ್ರಹದತ್ತ ಆರ್ಬಿಟರ್ ಕಳಿಸೋ ಇಸ್ರೋ ಯೋಜನೆಗೂ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ಮಾರ್ಚ್ನಲ್ಲಿ ಇಸ್ರೋ ವೀನಸ್ ಆರ್ಬಿಟರ್ ಲಾಂಚ್ ಮಾಡುತ್ತೆ. ಹೀಗಾಗಿ ಇದಕ್ಕೆ ಎಂಟುನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಮೀಸಲಿಡೋಕೆ ಮೋದಿ ಸಂಪುಟ ಒಪ್ಪಿಗೆಯನ್ನು ಸೂಚಿಸಿದೆ. ಮತ್ತೊಂದು ಕಡೆ ಪಿಎಂ ಅನ್ನದಾತ ಆದಾಯ ಸಂರಕ್ಷಣಾ ಅಭಿಯಾನ ಯೋಜನೆ P M A A S H A P M Asha ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರವರೆಗೆ ವಿಸ್ತರಿಸಲಾಗಿದೆ ಈ ಯೋಜನೆಯನ್ನ. ರೈತರಿಗೆ ಲಾಭದಾಯಕ ಬೆಲೆ ಒದಗಿಸೋದು ಹಾಗೆ ಗ್ರಾಹಕರಿಗೆ ತೊಂದರೆಯಾಗದಂತೆ ಬೆಲೆ ಏರಿಳಿತಗಳನ್ನು ಕಂಟ್ರೋಲ್ ಮಾಡೋದು ಈ ಯೋಜನೆಯ ಗುರಿ. ಈ ಯೋಜನೆ ವಿಸ್ತರಣೆಗೆ ಈಗ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಘೋಷಿಸಲಾಗಿದೆ. ಇನ್ನು ಚಳಿಗಾಲದ ಆರಂಭದಲ್ಲಿ ಬೆಳೆಯಲಾಗುವ ಬೆಳೆಗಳಿಗಾಗಿ ಫಾಸ್ಫೆಟಿಕ್ ಹಾಗೂ ಪೊಟ್ಯಾಷಿಯಂ ರಸಗೊಬ್ಬರಗಳ ಬಳಕೆಗಾಗಿ ಸರ್ಕಾರ ಇಪ್ಪತ್ತೈದೂವರೆ ಸಾವಿರ ಕೋಟಿ ರೂಪಾಯಿ ಸಬ್ಸಿಡಿ ಕೊಡೋಕೆ ಒಪ್ಪಿಗೆಯನ್ನು ಕೊಟ್ಟಿದೆ ಅಂತ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ಇನ್ನು ಜೈವಿಕ ತಂತ್ರಜ್ಞಾನ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಬಯೋ ರೈಡ್ ಯೋಜನೆ ಮುಂದುವರಿಸೋಕೆ ಸರ್ಕಾರ ಓಕೆ ಮಾಡಿದೆ. ಇನ್ನು ಎಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಖರ್ಚಲ್ಲಿ ಬುಡಕಟ್ಟು ಸಮುದಾಯಗಳ ಅಭಿವೃದ್ಧಿಗೆ ಪಿಎಂ ಜನಜಾತೀಯ ಉನ್ನತ ಗ್ರಾಮ ಅಭಿಯಾನ ಯೋಜನೆಗೆ ಅನುಮೋದನೆ ಕೊಡಲಾಗಿದೆ. ಈ ಯೋಜನೆ ಮೂಲಕ ಬುಡಕಟ್ಟು ಜನಾಂಗಗಳು ಜಾಸ್ತಿ ಇರೋ ಭಾರತದ ಅರವತ್ಮೂರು ಸಾವಿರ ಹಳ್ಳಿಗಳನ್ನು ಗುರುತಿಸಿ ಅಲ್ಲಿ ಅವರ ಸಾಮಾಜಿಕ ಆರ್ಥಿಕ ಸುಧಾರಣೆಗೆ ಮಹತ್ವ ಕೊಡ್ತೀವಿ ಅಂತ ಹೇಳಿದೆ. ಇನ್ನು ಈ ಯೋಜನೆಗೆ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಹಾಗೂ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರಗಳು ಕೊಡುಗೆಯನ್ನು ಕೊಡಬೇಕು. ಇನ್ನು ವಿಜುವಲ್ ಎಫೆಕ್ಟ್ಸ್, ಗೇಮಿಂಗ್, ಕಾಮಿಕ್ ಹಾಗೂ ಎಕ್ಸ್ಟೆಂಡೆಡ್ ರಿಯಾಲಿಟಿಗಾಗಿ National Centre for Excellence for Animation ಸ್ಥಾಪನೆಗೆ ಸರ್ಕಾರ ಮುಂದಾಗಿದೆ. ಹೀಗೆ ಹಲವು ಮಹತ್ವದ ಯೋಜನೆಗಳಿಗೆ ಮೋದಿ ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಕೊಡಲಾಗಿದೆ. ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದಾದ ಬಳಿಕ ಉಗ್ರಗಾಮಿಗಳ ಕರಿನೆರಳಿನ ನಡುವೆ ಈಗ ಫಸ್ಟ್ ಟೈಮ್ ವಿಧಾನಸಭಾ ಚುನಾವಣೆಗೆ ಯಶಸ್ವಿಯಾಗಿ ವೋಟಿಂಗ್ ಪೂರೈಸಿದೆ. ಹತ್ತು ವರ್ಷಗಳ ಬಳಿಕ ನಡೀತಾ ಇರೋ ಈ ಎಲೆಕ್ಷನ್ನ ಮೊದಲ ಹಂತದಲ್ಲಿ ಕಾಶ್ಮೀರದ ಹದಿನಾರು ಮತ್ತು ಜಮ್ಮುವಿನ ಎಂಟು ಕ್ಷೇತ್ರಗಳ ಜನ ಶಾಂತಿಯುತವಾಗಿ ವೋಟ್ ಮಾಡಿದ್ದಾರೆ. ಇನ್ನು ಫುಲ್ ನ್ಯೂಸ್ ರೆಕಾರ್ಡ್ ಆಗೋ ವೇಳೆ ವೋಟಿಂಗ್ ಪರ್ಸೆಂಟೇಜ್ನ ಅಪ್ಡೇಟೆಡ್ ಮಾಹಿತಿ ಎಷ್ಟಿತ್ತು ಅಂದ್ರೆ ಇಷ್ಟಿತ್ತು ಪರ್ಸೆಂಟೇಜ್. ಇನ್ನು ತೊಂಬತ್ತು ಪಕ್ಷೇತರರು ಸೇರಿದ ಹಾಗೆ ಒಟ್ಟು ಇನ್ನೂರ ಹತ್ತೊಂಬತ್ತು ಅಭ್ಯರ್ಥಿಗಳು ಕಣದಲ್ಲಿದ್ದರು. ಉಗ್ರರ ದಾಳಿಯ ಭೀತಿ ಇದರಿಂದ ಸುಮಾರು ಹದಿನಾಲ್ಕು ಸಾವಿರ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿತ್ತು. ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿರೋ ಜಮ್ಮು ಕಾಶ್ಮೀರದಲ್ಲಿ ಇನ್ನುಳಿದ ಅರವತ್ತಾರು ಕ್ಷೇತ್ರಗಳಿಗೆ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಹಾಗೂ ಅಕ್ಟೋಬರ್ ಒಂದಕ್ಕೆ ಒಟ್ಟು ಮೂರು ಹಂತಗಳಲ್ಲಿ ವೋಟಿಂಗ್ ನಡೀತಾ ಇದೆ. ಅಕ್ಟೋಬರ್ ಎಂಟಕ್ಕೆ ಚುನಾವಣಾ ಫಲಿತಾಂಶ ಪ್ರಕಟ ಆಗುತ್ತೆ. ಅಂದಹಾಗೆ ಕಳೆದ ಬಾರಿ ಅಂದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಮ್ಮು ಕಾಶ್ಮೀರ ವಿಧಾನಸಭಾ ಚುನಾವಣೆ ಆಗಿತ್ತಲ್ಲ, ಆಗ ಅರವತ್ತೈದು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ವೈದ್ಯಕೀಯ ಲೋಕದಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಹೊಸ ಬ್ಲಡ್ ಗ್ರೂಪ್ ಅನ್ನ ಕಂಡುಹಿಡಿಯಲಾಗಿದೆ. ಎಚ್ ಎ ಎಲ್ ಅನ್ನೋ ಹೊಸ ಬ್ಲಡ್ ಗ್ರೂಪ್ ಅನ್ನ ಬ್ರಿಟನ್ನ ರಿಸರ್ಚ್ ಟೀಮ್ ಅನ್ವೇಷಣೆ ಮಾಡಿದೆ. ಅಂದಹಾಗೆ ಈ ಹೊಸ ಬ್ಲಡ್ ಗ್ರೂಪ್ ಈಗ ಪತ್ತೆಯಾಗಿರುವುದಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಹೊಸ ಬ್ಲಡ್ ಗ್ರೂಪ್ ಒಬ್ಬ ಮಹಿಳೆಯಲ್ಲಿ, ಗರ್ಭಿಣಿಯಾಗಿದ್ದ ಮಹಿಳೆಯಲ್ಲಿ ಪತ್ತೆಯಾಗಿತ್ತು. ಸಾಮಾನ್ಯ ಬ್ಲಡ್ ಗ್ರೂಪ್ನಲ್ಲಿ ಇರಬೇಕಾಗಿದ್ದ ಆಂಟಿಜೆನ್ ಆಕೆಯ ಬ್ಲಡ್ ಸ್ಯಾಂಪಲ್ನಲ್ಲಿ ಇರಲಿಲ್ಲ. ಇದು ದೊಡ್ಡ ಸವಾಲಾಗಿ ಕಾಡ್ತಾ ಇತ್ತು ವೈದ್ಯ ಲೋಕಕ್ಕೆ. ಕೊನೆಗೂ ಬರೋಬ್ಬರಿ ಐವತ್ತು ವರ್ಷಗಳ ನಿರಂತರ ಸಂಶೋಧನೆಯ ನಂತರ ಬ್ರಿಟನ್ನ ರಿಸರ್ಚ್ ಟೀಮ್ ಈ ಬ್ಲಡ್ ಗ್ರೂಪ್ ಸಿಸ್ಟಮ್ನಲ್ಲಿ ಹೊಸ antigen A N W J ಪತ್ತೆ ಮಾಡಿದ್ದಾರೆ. ಇದೊಂದು ಹೊಸ blood group H L ಅಂತ ಈಗ ಡಿಕ್ಲೇರ್ ಮಾಡಿದ್ದಾರೆ. ಇನ್ನು ಕರ್ನಾಟಕದಲ್ಲೂ ಕೂಡ ಅನೌನ್ಸ್ ಮಾಡಲಾಗಿದೆ ದೊಡ್ಡ ದೊಡ್ಡ ಯೋಜನೆಗಳನ್ನ. ಹಿಂದುಳಿದ ಪ್ರದೇಶವಾಗಿರೋ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಮಹತ್ವದ ಯೋಜನೆಗಳನ್ನ ಅನೌನ್ಸ್ ಮಾಡಿದೆ. ಹೈದರಾಬಾದ್ ವಿಮೋಚನಾ ದಿನಾಚರಣೆ ಪ್ರಯುಕ್ತ ಕಲಬುರಗಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಸಿದ್ದ ಸಿದ್ದು ಸರ್ಕಾರ ಕಲ್ಯಾಣ ಕರ್ನಾಟಕಕ್ಕೆ ಒಟ್ಟು ಹನ್ನೊಂದು ಸಾವಿರದ ಏಳುನೂರ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದ ಯೋಜನೆಗಳಿಗೆ ಅನುಮೋದನೆ ಕೊಟ್ಟಿದೆ. ಬೀದರ್, ಕಲಬುರಗಿ ಜಿಲ್ಲೆಗಳಲ್ಲಿ ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕುಡಿಯೋ ನೀರು ಪೂರೈಕೆ ಸೇರಿದ ಹಾಗೆ ಹಲವು ಮಹತ್ವದ ಯೋಜನೆಗಳಿಗೆ ಸಚಿವ ಸಂಪುಟ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಏನೋ ಕರ್ನಾಟಕದ ಹಲವು ಕಡೆ ಈದ್ ಮಿಲಾದ್ ವೇಳೆ ಪ್ಯಾಲೆಸ್ತೀನಿ ಧ್ವಜ ಹಾರಾಡಿ ಪ್ರಕರಣಗಳು ದಾಖಲಾಗಿರೋ ಮಧ್ಯೆ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದವರೇ ಪ್ಯಾಲೆಸ್ತೀನ್ಗೆ ನಮ್ಮ ಬೆಂಬಲ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ಧ್ವಜ ಹಾರಿಸೋದ್ರಲ್ಲಿ ತಪ್ಪೇನಿದೆ ಅಂತ ಬಂಧಿತರು ವಾದ ಮಾಡ್ತಿದ್ದಾರೆ.
ಆದರೂ ಕೂಡ ನಾವು ಅವರನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದಹಾಗೆ ಚಿತ್ರದುರ್ಗ, ಕೋಲಾರ, ಚಿಕ್ಕಮಗಳೂರಿನಲ್ಲಿ ಈದ್ ಮಿಲಾದ್ ವೇಳೆ ಪ್ಯಾಲೆಸ್ತೀನಿ ಧ್ವಜ ಹಾರಿಸಿದ ಸಂಬಂಧ ಕೇಸ್ಗಳು ದಾಖಲಾಗಿ ಕೆಲವರನ್ನ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ರು. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಗೃಹ ಮಂತ್ರಿ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಸಚಿವರೊಬ್ಬರ ಮೇಲೆ ಭೂ ಕಬಳಿಕೆ ಆರೋಪ ಬಂದಿದೆ. ಸಚಿವ ಆರ್ ಬಿ ತಿಮ್ಮಾಪುರ ಒಡೆತನದ ಆರ್ ಬಿ ಶುಗರ್ಸ್ ಕಂಪನಿ ವಿರುದ್ಧ ರಾಯಚೂರು ಜಿಲ್ಲೆಯ ರೈತ ಸಂಘ ಲಿಂಗಸಗೂರು ತಾಲೂಕಾಧಿಕಾರಿಗಳಿಗೆ ದೂರನ್ನ ಕೊಟ್ಟಿದೆ. ಕಂದಾಯ ಇಲಾಖೆಯ ನಲವತ್ತೊಂಬತ್ತು ಎಕರೆ ಹಾಗೂ ಅರಣ್ಯ ಇಲಾಖೆಯ ನಲವತ್ಮೂರು ಎಕರೆ ಭೂಮಿಯನ್ನು ನುಂಗ್ಬಿಟ್ಟಿದ್ದಾರೆ ಅಂತ ಆರೋಪ ಮಾಡಲಾಗಿದೆ ಅವ್ರ ಮೇಲೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೊಟ್ಟಿರೋ ಕೇಸ್ ಸಂಬಂಧ ಇದೀಗ ವಿಲ್ಸನ್ ಗಾರ್ಡನ್ ನಾಗನನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಪರಪ್ಪನ ಅಗ್ರಹಾರದಿಂದ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡೋಕೆ ಕೋರ್ಟ್ ಆದೇಶ ಕೊಟ್ಟಿದೆ. ವಿಲ್ಸನ್ ಗಾರ್ಡನ್ ನಾಗನೊಂದಿಗೆ ಕೋಕಾ ಕೇಸ್ನಲ್ಲಿ ಬಂಧಿತರಾಗಿದ್ದ ಇಪ್ಪತ್ತು ಜನ ಕೂಡ ಬೇರೆ ಬೇರೆ ಜೈಲಿಗೀಗ ಶಿಫ್ಟ್ ಆಗ್ತಾರೆ. ಬೆಂಗಳೂರು ಬೆಳೀತಾ ಬೆಳೀತಾ ಸುಮಾರು ಮಾಲ್ಗಳು ಕೂಡ ಬಂದ್ವು. ಐಷಾರಾಮಿ ಲೈಫ್ ಸ್ಟೈಲ್ಗೆ ಅವು ಹೆಸರುವಾಸಿ ಆದ್ವು. ಆದ್ರೆ ಈಗ ಬೆಂಗಳೂರಿನ ವೈಟ್ ಫೀಲ್ಡ್ ನಲ್ಲಿರೋ ಪ್ರಸಿದ್ಧ ಫಿನಿಕ್ಸ್ ಮಾಲ್ ನಲ್ಲಿ ಒಂದು ವಿಚಿತ್ರ ಪಾಲಿಸಿಯನ್ನ ಫಾಲೋ ಮಾಡಲಾಗ್ತಿದೆಯಂತೆ. ಈ ಮಾಲ್ನ ಗ್ರೌಂಡ್ ಫ್ಲೋರ್ ನಲ್ಲಿ V I P rest room ಇದೆಯಂತೆ. ಮಾಲ್ನಲ್ಲಿ ಮಿನಿಮಮ್ ಸಾವಿರ ರೂಪಾಯಿಗಿಂತ ಮೇಲೇನಾದ್ರೂ ಪರ್ಚೇಸ್ ಮಾಡಿ ನೀವು ನಿಮ್ಮ ಬ್ಯಾಗಿಗೆ ಲೋಡ್ ಮಾಡಿಕೊಂಡ್ರೆ ಮಾತ್ರ ಈ ವಿ ಐ ಪಿ ಶೌಚಾಲಯ ಬಳಸಿ ನೀವು ಅನ್ಲೋಡ್ ಮಾಡಬಹುದು ಅಂತ ಮಾಲ್ನಲ್ಲಿ ರೂಲ್ಸ್ ಅಂತೆ. ಇದರ ವಿರುದ್ಧ ತೀವ್ರ ಟೀಕೆ ವ್ಯಕ್ತ ಆಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಯೂಸರ್ ಇದನ್ನ ಹಾಕೊಂಡಿದ್ರು. ಬಹಳ ಚರ್ಚೆ ನಡೀತಾ ಇದೆ. ಹಿಂಗಿರ್ಬೇಕಾ ಬೇಡವಾ, ಯಾಕೆ ತಪ್ಪಾ ಸರಿನಾ ಅಂತ ಚರ್ಚೆ ನಡೀತಾ ಇದೆ. ಬೆಂಗಳೂರಲ್ಲಿ ಮಾದಕ ವಸ್ತುಗಳ ಕಾಟ ತುಂಬಾ ಜಾಸ್ತಿ ಆಗಿದೆ. ಅದನ್ನು ತಡೆಯೋಕೆ ಈಗ ರಾಜ್ಯ ಸರ್ಕಾರ ಹೆಜ್ಜೆ ಇಡೋಕೆ ಮುಂದಾಗಿದೆ. ಸಿಎಂ ಸಿದ್ದರಾಮಯ್ಯ ಟಾಸ್ಕ್ ಫೋರ್ಸ್ ರಚಿಸೋಕೆ ನಿರ್ಧಾರ ಮಾಡಿದ್ದಾರೆ. ಗೃಹ ಮಂತ್ರಿ, ಆರೋಗ್ಯ, ವೈದ್ಯಕೀಯ, ನಗರಾಭಿವೃದ್ಧಿ, I T B T ಇಲಾಖೆಯ ಸಚಿವರುಗಳು ಈ ಟಾಸ್ಕ್ ಫೋರ್ಸ್ನ ಮೆಂಬರ್ಸ್ ಆಗಿರ್ತಾರೆ ಅಂತ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಇದೀಗ ಮತ್ತೊಮ್ಮೆ ಕುಡಿಯೋರಿಗೆ ಶಾಕ್ ಕೊಡೋಕೆ ಮುಂದಾಗಿದೆ. ಅಕ್ಟೋಬರ್ ಮೊದಲ ವಾರದಿಂದಲೇ ಮತ್ತೆ ಸಾರಾಯಿ, ಎಣ್ಣೆ ಈ ರೀತಿ ಎಲ್ಲ ಆಲ್ಕೋಹಾಲ್ ಪದಾರ್ಥದ ರೇಟನ್ನು ಜಾಸ್ತಿ ಮಾಡೋ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಈ ವರ್ಷದಲ್ಲಿ ಆಲ್ರೆಡಿ ಎರಡು ಬಾರಿ ಇದರ ರೇಟನ್ನು ಜಾಸ್ತಿ ಮಾಡಿ ಕುಡಿಯೋರಿಗೆ ಕಿಕ್ ಮಾಡಿತ್ತು ಸರ್ಕಾರ. ಕಿಕ್ ಕೊಟ್ಟಿರಲಿಲ್ಲ, ಕಿಕ್ ಮಾಡಿತ್ತು. ಈಗ ಮತ್ತೆ ಮಾಡೋಕೆ ರೆಡಿಯಾಗಿದೆ. ಕುಡಿತೀರಾ, ದುಡ್ಡು ಖರ್ಚು ಮಾಡ್ತೀರಾ, ಕೊಡಿ ಟ್ಯಾಕ್ಸು ಅನ್ನೋ ಲೆಕ್ಕಾಚಾರದಲ್ಲಿ ಸರ್ಕಾರ ಇದ್ದಂಗೆ ಕಾಣಿಸ್ತಾ ಇದೆ. ಹಿಂಸಾಚಾರ ಪೀಡಿತ ಮಣಿಪುರದಲ್ಲಿ ಮತ್ತೆ ಗುಂಡಿನ ಸದ್ದು. ಅಲ್ಲಿನ ಜಿರಿಬಾಮ್ ಜಿಲ್ಲೆಯಲ್ಲಿರೋ ಮೈತೇಯಿ ಸಮುದಾಯದವರಿರೋ ಹಳ್ಳಿಯಲ್ಲಿ ಉಗ್ರರು ದಾಳಿಯನ್ನ ಮಾಡಿದ್ದಾರೆ. ಈ ವೇಳೆ ಉಗ್ರರು ಮತ್ತು ಹಳ್ಳಿಯ ಸ್ವಯಂ ಸೇವಕರ ತಂಡದ ನಡುವೆ ಗುಂಡಿನ ಚಕಮಕಿಯಾಗಿದೆ. ಇವ್ರ ಕೈಲೂ ಬಂದೂಕಿದೆ. ಈಗ ಸದ್ಯ ಇದರಿಂದ ಯಾವುದೇ ರೀತಿ ಪ್ರಾಣಹಾನಿಯಾಗಿಲ್ಲ, ಜಸ್ಟ್ ಗುಂಡುಗಳ ಎಕ್ಸ್ಚೇಂಜ್ ಆಗಿದೆ ಅನ್ನೋ ಮಾಹಿತಿ ಇದೆ. ಘಟನಾ ಸ್ಥಳಕ್ಕೆ ಭದ್ರತಾ ಪಡೆಗಳು ದೌಡಾಯಿಸಿ ಪರಿಸ್ಥಿತಿಯನ್ನು ಕಂಟ್ರೋಲಿಗೆ ತಗೊಂಡ್ರು. ಆಮೇಲೆ ಮಹತ್ವದ ಬೆಳವಣಿಗೆಯಲ್ಲಿ ಸಿಂಧು ಜಲ ಒಪ್ಪಂದ ವಿಚಾರವಾಗಿ ಇದೀಗ ಭಾರತ ಪಾಕಿಸ್ತಾನಕ್ಕೆ ನೋಟಿಸ್ ಕೊಟ್ಟಿದೆ. ಒಪ್ಪಂದದಲ್ಲಿ ಕೆಲ ಬದಲಾವಣೆ ಆಗುವುದು ಅಗತ್ಯ ಅಂತ ಹೇಳಿದೆ. ಹಲವು ವರ್ಷಗಳ ಹಿಂದೆ ಮಾಡಲಾದ ಈ ಒಪ್ಪಂದ ಈಗಿನ ಸಿಚುವೇಶನ್ಗೆ ಸರಿ ಹೊಂದೋದಿಲ್ಲ, ಅದರಿಂದ ಇದರಲ್ಲಿ ಪರಿಷ್ಕರಣೆಯ ಅಗತ್ಯ ಇದೆ ಅಂತ ಉಲ್ಲೇಖಿಸಲಾಗಿದೆ. ಹಾಗೆ ಈ ಒಪ್ಪಂದ ಒನ್ ಸೈಡೆಡ್ ಆಗಿದೆ, ಅಂದ್ರೆ ಈ ಒಪ್ಪಂದ ಕೇವಲ ಪಾಕಿಸ್ತಾನಕ್ಕೆ ಮಾತ್ರ ಲಾಭ ಹೊರತು ಭಾರತಕ್ಕೆ ಬೆನಿಫಿಟ್ ಆಗ್ತಿಲ್ಲ ಅಂತ ಕೂಡ ಇದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಏನೋ ಭಾರತ ಚೀನಾ ನಡುವೆ ನಡೆದಂತ ಏಷ್ಯನ್ ಚಾಂಪಿಯನ್ಸ್ ಟ್ರೋಫಿ ಹಾಕಿ ಫೈನಲ್ನಲ್ಲಿ ಪಾಕಿಸ್ತಾನ ತಂಡ ಚೀನಾಗೆ ಸಪೋರ್ಟ್ ಮಾಡಿತ್ತು.
ಪಾಕ್ ಹಾಕಿ ತಂಡದ ಆಟಗಾರರು, ಫ್ಯಾನ್ಸ್ ಅಲ್ಲ, ಹಾಕಿ ಟೀಮ್ನ ಆಟಗಾರರು ಹಾಗೂ ಕೋಚಿಂಗ್ ಸ್ಟಾಫ್ ಚೀನಾ ಧ್ವಜಗಳನ್ನು ಹಿಡಿದು ಸಪೋರ್ಟ್ ಮಾಡಿರೋದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಖಂಡನೆ ವ್ಯಕ್ತ ಆಗ್ತಿದೆ. ಬಟ್ ಭಾರತ ಗೆಲ್ತು, ಅದು ಬೇರೆ ವಿಚಾರ. ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ನ ಬಡ್ಡಿದರ ಕಡಿತದ ಮೇಲೆ ಇಡೀ ಜಗತ್ತಿನ ಹೂಡಿಕೆದಾರರು ಕಣ್ಣಿಟ್ಟಿರೋ ಸಂದರ್ಭದಲ್ಲಿ ಭಾರತೀಯ ಷೇರುಪೇಟೆಯಲ್ಲೂ ಕೂಡ ಪ್ರಭಾವ ಉಂಟಾಯಿತು. ಭಾರಿ ಏರಿಳಿತವನ್ನು ಕಾಣ್ತು. ಕೆಂಪು ಪಟ್ಟಿಯಲ್ಲಿ ಆಮೇಲೆ ಅಂತ್ಯ ಆಯಿತು. ದಿನದ ವಹಿವಾಟಿನ ಅಂತ್ಯಕ್ಕೆ ಸೆನ್ಸೆಕ್ಸ್ ನೂರ ಮೂವತ್ತೊಂದು ಪಾಯಿಂಟ್ಸ್ ಕಮ್ಮಿಯಾಗಿ ಎಂಬತ್ತೆರಡು ಸಾವಿರದ ಒಂಬೈನೂರ ನಲವತ್ತೆಂಟಕ್ಕೆ ಇಳಿದಿದೆ. ನಿಫ್ಟಿ ನಲವತ್ತೊಂದು ಪಾಯಿಂಟ್ಸ್ ಕಳ್ಕೊಂಡು ಇಪ್ಪತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೇಳಕ್ಕೆ. ಪ್ರಾಫಿಟ್ ಬುಕಿಂಗ್ನಿಂದಾಗಿ I T ಸ್ಟಾಕ್ಗಳು ಭಾರಿ ಹೊಡೆತವನ್ನು ಅನುಭವಿಸಿದರೆ ಫಿನಾನ್ಷಿಯಲ್ ಸ್ಟಾಕ್ಗಳು, ಪ್ರೈವೇಟ್ ಬ್ಯಾಂಕ್ಸ್, ಓವರಾಲ್ ಎಲ್ಲ ಬ್ಯಾಂಕಿಂಗ್ ಸೆಕ್ಟರ್ ಚೆನ್ನಾಗಿ ಇವತ್ತು ಚಿಗುರ್ಕೊಂಡ್ವು. ಸ್ಮಾಲ್ ಮತ್ತು ಮಿಡ್ ಕ್ಯಾಪ್ಗಳು ಕೂಡ ನೀರಸವಾಗಿ ಪ್ರದರ್ಶಿಸಿದ್ವು. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಐದು ಪೈಸೆ ಜಾಸ್ತಿಯಾಗಿ ಎಂಬತ್ಮೂರು ರೂಪಾಯಿ ಎಪ್ಪತ್ತೊಂದು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಹತ್ತೊಂಬತ್ತು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ಮೂರು ಸಾವಿರದ ಇನ್ನೂರ ಐವತ್ತೇಳು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇಪ್ಪತ್ತು ರೂಪಾಯಿ ಕಮ್ಮಿಯಾಗಿ ಅರವತ್ತೇಳು ಸಾವಿರದ ನೂರು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ನೂರ ಮೂವತ್ತೊಂದು ರೂಪಾಯಿ ಕಮ್ಮಿಯಾಗಿ ಎಂಬತ್ತೇಳು ಸಾವಿರದ ನಾನೂರ ಆರು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ಥರ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಮಸ್ತ್ ಮಗ ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.